ಇನ್ನು ಮಂಡ್ಯ ಲೋಕಸಭೆಯಲ್ಲಿ ಸ್ಟಾರ್ ಬಲ ರಂಗೇರ್ತಾ ಇದೆ. ಮೈತ್ರಿಗೆ ಸುಮಲತಾ ಬೆಂಬಲ ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ಕೈಗೆ ರಮ್ಯಾ ಬಲ ಕೂಡ ಸಿಗ್ತಾ ಇದೆ. ಸ್ಟಾರ್ ನಟಿಯರಿಂದ ಮಂಡ್ಯ ರಣಕಣ ರಂಗೇರಲಿದೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ರಮ್ಯಾ ರೋಡ್ ಶೋ ಏಪ್ರಿಲ್ 14 ಮತ್ತು 15ರಂದು ರಮ್ಯಾ ಮಂಡ್ಯದಲ್ಲಿ ಭರ್ಜರಿ ರೋಡ್ ಶೋ ನಡೆಸಲಿದ್ದಾರೆ. ಮಂಡ್ಯಕ್ಕೆ ರಮ್ಯಾ ಕರೆಸಿ ಮತದಾರರನ್ನ ಸೆಳೆಯುವಂತಹ ಯತ್ನ ನಡೆದಿದ್ದು, ಏಪ್ರಿಲ್ 14 ಮತ್ತು 15ಕ್ಕೆ ಮಂಡ್ಯದಲ್ಲಿ ರಮ್ಯಾ ಭರ್ಜರಿ ರೋಡ್ ಶೋ ನಡೆಸ್ತಾರೆ ಅಂತಲೇ ಹೇಳಲಾಗ್ತಾ ಇದೆ. ರಮ್ಯಾ ಜೊತೆ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ಮಾತುಕತೆ ನಡೆಸಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡೋದಕ್ಕೆ ರಮ್ಯಾ ಕೂಡ ಒಪ್ಪಿಗೆ ಕೊಟ್ಟಿದ್ದಾರಂತೆ. ಸಂಸದರಾಗಿದ್ದ 6 ತಿಂಗಳಲ್ಲೇ ಜನಮನವನ್ನ ಗೆದ್ದಿದ್ರು ರಮ್ಯಾ. ಈಗ ಪ್ರಚಾರದ ಅಖಾಡಕ್ಕೆ ರಮ್ಯಾ ಎಂಟ್ರಿಯಿಂದ ಮತ್ತಷ್ಟು ರಂಗೇರ್ತಾ ಇದೆ ಮಂಡ್ಯ ಅಖಾಡ. ಮಂಡ್ಯ ಲೋಕಸಭೆಯಲ್ಲಿ ಸ್ಟಾರ್ ಬಲ ರಂಗೇರ್ತಾ ಇದೆ. ಒಂದು ಕಡೆ ಮೈತ್ರಿಗೆ ಸುಮಲತಾ ಬೆಂಬಲ ಇದೆ. ಪ್ರಚಾರಕ್ಕೆ ಬರ್ತಾರಾ, ಯಾವಾಗ ಬರ್ತಾರೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ಮತ್ತೊಂದು ಕಡೆ ಕಾಂಗ್ರೆಸ್ನಿಂದ ರಮ್ಯಾ ಪ್ರಚಾರದ ಕಣಕ್ಕೆ ಇಳಿತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ರಮ್ಯಾ ರೋಡ್ ಶೋ ನಡೆಸಲಿದ್ದಾರಂತೆ ಏಪ್ರಿಲ್ 14 ಮತ್ತು 15ರಂದು. ರಮ್ಯಾ ಜೊತೆ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ಮಾತುಕತೆ ನಡೆಸಿದ್ದಾರೆ. ರಮ್ಯಾ ಕೂಡ ಒಪ್ಕೊಂಡಿದ್ದಾರಂತೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡೋದಕ್ಕೆ. ಹಾಗಾಗಿ ಮಂಡ್ಯ ಇನ್ನಷ್ಟು ರಂಗೇರ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯದಲ್ಲಿ ಆಗುವಂತಹ ಒಂದೊಂದು ಬೆಳವಣಿಗೆ ಕೂಡ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗತ್ತೆ. ಈಗ ಪ್ರಚಾರ ಎಲ್ಲಾ ಕಡೆ ಬಹಳ ಜೋರಾಗಿ ನಡೀತಾ ಇದೆ. ಪ್ರಚಾರದ ಅಖಾಡಕ್ಕೆ ಸ್ಟಾರ್ಗಳು ಇಳಿತಾ ಇರೋದ್ರಿಂದ ಇನ್ನಷ್ಟು ಕಲರ್ಫುಲ್ ಆಗ್ತಾ ಇದೆ ಮಂಡ್ಯ ಅಖಾಡ. ಈಗ ರಮ್ಯಾ ಬರೋದು ಎಷ್ಟು ಮಟ್ಟಿಗೆ ಕನ್ಫರ್ಮ್ ಆಗಿದೆ? ಒಪ್ಪಿಗೆ ಏನೋ ಕೊಟ್ಟಿದ್ದಾರಂತೆ, ಯಾವಾಗ ಏನು ಇದ್ರ ಬಗ್ಗೆ ಕನ್ಫರ್ಮೇಶನ್ ಸಿಕ್ಕಿದ್ಯಾ?
ಶ್ವೇತಾ, ಯಾವಾಗಲೂ ಕೂಡ ಮಂಡ್ಯ ಚುನಾವಣಾ ಅಖಾಡ ಫುಲ್ ಕಲರ್ಫುಲ್ ಆಗಿರುತ್ತೆ. ಕಳೆದ ಚುನಾವಣೆಯು ಕೂಡ ಇದೇ ಕಾರಣಕ್ಕಾಗಿ ದೇಶದ ಗಮನ ಸೆಳೆದಿತ್ತು. ಸ್ಟಾರ್ ನಟರು ಇಡೀ ಚಿತ್ರರಂಗ ಒಂದು ರೀತಿ ಪ್ರಚಾರಕ್ಕೆ ಇಳಿದಿತ್ತು. ಈ ಬಾರಿಯೂ ಕೂಡ ಸ್ಟಾರ್ ನಟಿಯರ ಪ್ರಚಾರದಿಂದಾಗಿ ಮತ್ತೆ ಗಮನ ಸೆಳೆಯುತ್ತಾ ಮಂಡ್ಯ ಕ್ಷೇತ್ರ ಮುಂದಾಗ್ತಾ ಇದೆ. ಈ ಬಾರಿ ಇಬ್ಬರು ಸ್ಟಾರ್ ನಟಿಯರು ಉಭಯ ಪಕ್ಷಗಳ ಅಭ್ಯರ್ಥಿಗಳ ಪರವಾಗಿ ಈ ಬಾರಿ ಮಂಡ್ಯ ಕ್ಷೇತ್ರದಲ್ಲಿ ಮತಬೇಟೆಯನ್ನು ನಡೆಸಲಿದ್ದಾರೆ. ಈಗಾಗಲೇ ಬಿಜೆಪಿನ ಸಂಸದೆ ಸುಮಲತಾ ಅವರು ಸೇರ್ಕೊಂಡಿದ್ದಾರೆ. ಮೈತ್ರಿ ಅಭ್ಯರ್ಥಿಗೆ ಬೆಂಬಲ ಕೊಟ್ಟು ಇನ್ನೇನು ಪ್ರಚಾರಕ್ಕೆ ಅವರು ಬರಬೇಕು, ದಿನಾಂಕ ಕೂಡ ಇನ್ನೂ ನಿಗದಿಯಾಗಿಲ್ಲ. ಪಕ್ಷದ ಸೂಚನೆಗೆ ಕಾಯ್ತಾ ಇದ್ದಾರೆ. ಅವರು ಕೂಡ HDK ಪರವಾಗಿ ಇಡೀ ಮಂಡ್ಯ ಲೋಕಸಭಾ ಕ್ಷೇತ್ರದಾದ್ಯಂತ ಮತಬೇಟೆಯನ್ನು ನಡೆಸ್ತಾರೆ. ಮತ್ತೊಂದು ಕಡೆ ಈಗಾಗಲೇ ಮಾಜಿ ಸಂಸದೆ ನಟಿ ರಮ್ಯಾ ಅವರನ್ನು ಕೂಡ ಕಾಂಗ್ರೆಸ್ನ ನಾಯಕರುಗಳು ಒಂದು ಸಂಪರ್ಕವನ್ನು ಮಾಡಿರ್ತಕ್ಕಂಥದ್ದು. ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಅಖಾಡಕ್ಕಿಳಿಯುವಂತೆ, ಮತಬೇಟೆಗೆ ಬರುವಂತೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಮಂಡ್ಯ ಕ್ಷೇತ್ರದ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವ್ರ ಜೊತೆ ಮಾತುಕತೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಮುಂದಿನ ವಾರ ಏಪ್ರಿಲ್ 15 ಅಥವಾ 16ನೇ ತಾರೀಕು ಅವರು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ರೋಡ್ ಶೋವನ್ನು ನಡೆಸ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ರಮ್ಯಾಗೂ ಮಂಡ್ಯಗೂ ಒಂದು ನಂಟಿದೆ. ಹಿಂದೆ 6 ತಿಂಗಳು ಸಂಸದರಾಗಿ ಕೆಲಸ ಮಾಡಿದ್ರು, ಹಳ್ಳಿ ಹಳ್ಳಿನ ಸುತ್ತಿ ಪ್ರಚಾರವನ್ನು ಕೂಡ ಮಾಡಿದ್ರು. ಈಗಲೂ ಕೂಡ ಅವರು ಮಾಡಿದಂಥ ಕೆಲಸಗಳು ಮಂಡ್ಯದಲ್ಲಿ ಚರ್ಚೆ ಆಗ್ತಾನೆ ಇರ್ತವೆ. ಆ ಕಾರಣಕ್ಕಾಗಿ ಇನ್ನೂ ಕೂಡ ಜನಪ್ರಿಯತೆ ರಮ್ಯಾಗಿದೆ ಮಂಡ್ಯದಲ್ಲಿ. ಆ ಜನಪ್ರಿಯತೆಯನ್ನು ಬಳಸ್ಕೊಂಡು ಮತ ಶಿಕಾರನ್ನ ಮಾಡಬೇಕು ಅನ್ನುವಂಥದ್ದು ಈಗ ಕಾಂಗ್ರೆಸ್ಸಿಗರ ಲೆಕ್ಕಾಚಾರ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಆ ನಟಿ ರಮ್ಯಾ ಅವರ ಜೊತೆ ಈಗಾಗಲೇ ಮಾತುಕತೆಯನ್ನು ನಡೆಸಿ ಮತಪ್ರಚಾರಕ್ಕೆ ಬರುವಂತೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಮುಂದಿನ ವಾರ ಅವರು ಬಂದು ಸ್ಟಾರ್ ಚಂದ್ರು ಪರವಾಗಿ ಒಂದು ರೋಡ್ ಶೋವನ್ನು ಕೂಡ ನಡೆಸುವಂಥದ್ದು. ಒಟ್ಟಾರೆಯಾಗಿ ಇಬ್ಬರು ಸ್ಟಾರ್ ನಟಿಯರೇನಿದ್ದಾರೆ, ಒಂದು ಕಡೆ ಸುಮಲತಾ ಅವರ ಪ್ರಚಾರ HDK ಪರವಾಗಿ, ಮತ್ತೊಂದು ಕಡೆ ಸ್ಟಾರ್ ಚಂದ್ರು ಅವರ ಪರವಾಗಿ ರಮ್ಯಾ ಅವರ ಪ್ರಚಾರ. ಇಬ್ಬರು ಸ್ಟಾರ್ ನಟಿಯರ ಪ್ರಚಾರದಿಂದಾಗಿ ಮಂಡ್ಯ ಚುನಾವಣಾ ಅಖಾಡ ಮತ್ತಷ್ಟು ರಂಗೇರ್ತಾ ಇದೆ. Shweta.
Yes, thank you Nandan ನಿಮ್ಮೆಲ್ಲ ಡೀಟೇಲ್ಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.